ಬಪ್ಪ, ಊಟ ಮಾಡು ಬಾ.
ಇಲ್ಲ ಕತೆ, ಊಟ ಮಾಡಿ. ಹೊಸ ಕಟ್ಟಕೊಟ್ಟು ಬರಬೇಕು, ಕಟ್ಟಕೊಟ್ಟು ಬರ್ತಾ ಇರ್ತೀನಿ, ಊಟ ಮಾಡಿ. ಅಮ್ಮ, ಏನೇನು ಬೇಕು ಹಾಕೊಡಮ್ಮ. ಮಾಲೆಲ್ಲಿ ಕೊಡ್ಲಮ್ಮ?
ಲೋ, ಕೂಸಾಟಾಡ್ತಾ ಕೂತವಳೆ. ಊಟ ಮಾಡು ಬಾ ಅಂದ್ರುವೆ ಊಟ ಮಾಡಕ್ಕೂ ಬರ್ದಾನೆಯ, ಕೂಸಾಡ್ತಾ ಕೂತವಳ ಕತೆ. ಅಲ್ಲ, ನಂಟ್ರು ಬಂದಿದ್ದೀರಿ, ಬಾಡಕ್ತಂಗ ಐತರ ಇವ ಶನಿವಾರ ಬೇರೆಯಾ. ಅಯ್ಯೋ ಇಲ್ಲ ಕತ್ ಬಿಡಿ, ನಾವೇ ಶನಿವಾರ ತಿನ್ನಕ್ಕಿಲ್ಲ ಕತೆ. ಅದಕ್ಕೆ ಬೇರೆ ಏನಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಿ? ಏ ಏ ಬುಡಿ, ಉಪ್ಪೇಸ್ರು ಏನು ಚೆನ್ನಾಗಿಲ್ವಾ? ಬಾರಿ ಗಮ್ಮ ಅಂತ ಕೂತದೆ, ಚೆನ್ನಾಗಿ ಮಾಡಿದಿರಿ ಕತ್ ಬುಡಿ. ಅಲ್ಲ ಕಣ್ ಲಕ್ಷ್ಮಿ, ನಂಟ್ರು ಬಂದರೆ ಬೇಳೆ ಕಾಳಾಕಿ ತರಕಾರಿ ಹಾಕಿ ಸಾರು ಮಾಡಿದೆ ಬಿಟ್ಟು ಉಪ್ಪೇಸ್ರು ಮಾಡಿದ್ಯಲ್ಲ. ಅಯ್ಯೋ ಬುಡಿ, ನಾವೇ ಕತೆ ಹೇಳಿದ್ದು. ಅವರಯ್ಯ ತರಕಾರಿ ಸಾರು ಮಾಡ್ತೀನಿ ಅಂತ ಅಂತಿದ್ರು. ಅದಕ್ಕೆ ಕಾಳಿದ್ವಲ್ಲ, ಉಪ್ಪೆಸರನ್ನೇ ಮಾಡಿ ಚೆನ್ನಾಗಿರ್ತದೆ ಅಂತ ಕತ್ ಬುಡಿ. ಅಲ್ಲ, ನಂಟ್ರಂಗೆ ನೋಡ್ತಿದ್ದೀರಲ್ಲ ನಿಮ್ಮ ಮನೆಯವ್ರ ಅನ್ಕಡಿ, ಇದೇನು?
ಏ ಬುಡಕ, ಉಪ್ಪೆಸ್ರು ಕಂಡ್ರೆ ಭಾರಿ ಆಸೆ ಕತೆ. ಏ ಬಾಡು ಮೀನು ಹಾಕುದ್ರಯ್ಯ ನಂಟ್ರು ಹಂಗೆ ಹಿಂಗೆ ಅಂದಿ ಬಾ. ಇಲ್ಲ ಕತ್ ಬುಡಿ, ಖುಷಿ ಆಯ್ತು. ಅಚ್ಚುಕಟ್ಟಾಗಿ ಮಾತಾಡ್ಸ್ತಿದ್ದೀರಲ್ಲ, ಅದೇ ಖುಷಿ ಕತೆ.
ಅತ್ತೆ, ಇನ್ನೇನಾರು ಹಾಕೊಡದ? ನವೀನ ಅಕ್ಕ, ಜಯ, ನೋಡಿ ಬೀಗ್ರೆ, ನಿಮ್ಗೇನಾರು ಹಾಕೊಡದ?
ಏ ಬ್ಯಾಡ ಬೇಡ ಕತೆ, ಮೊದಲು ಇಟ್ಟು ಮುಗಿಸ್ತೀವಿ.
ಕುಳ್ಳೆಲ್ಲಿಗೆ ಹೋದ್ನತೆ? ಊಟ ಮಾಡೋ ಕುತ್ಕೊ ಅಂತಂದೀನಿ, ಎಲ್ಲಿಗೋದ? ಅಯ್ಯೋ, ಹೊಸ ಕಟಾಕೊಟ್ಟು ಬರ್ತೀನಿ ಅಂತ ಹೋಗೋನೆ ಕತೆ, ಕಟಾಕೊಟ್ಟು ಬರ್ಲಿ. ಎಲ್ಲ ಎಲ್ಲವನು ನಿಮ್ಮ ಮಗನ ಅಂಗಡಿಗೆ ಹೋಗಿದ್ ಬರ್ತೀನಿ ತಾಳು ಅಂತ ಅಂತಿದ್ರು. ಅವ್ರಂತ ಕೂತವ್ರೆ, ಶನಿವಾರ ಆದ್ರೆ ಏನಾಯ್ತು, ನಂಟ್ರು ಬಂದವ್ರೆ ಬಾಡು ಮೀನ್ ಹಾಕ್ತಾನೆ, ಅದೇ ನಾಟಕ ತಕ ಕೂತಿದ್ದೀರಾ ಅಂತ ಬೇರೆ ಅಂತ ಕೂತವ್ರೆ. ಅಲ್ಲ, ಶನಿವಾರನು ಬಡಕ್ ಒಂದನು ಗೊತ್ತಾಯ್ತಿಲ್ವ ಅವನಿಗೆ? ದೇವ್ರು ಒಂದು ದಿಂಡ್ರು ಅಂದ್ರೆ ಭಯ ಭಕ್ತಿ ಇಲ್ಲ, ಭಯ ಭಕ್ತಿ ಹೊಸ ಭಯ ಭಕ್ತಿ ಇರಬೇಕು ದೇವ್ರು ತಿಂಡ್ರು ಅಂದ್ರೆ. ಹೆಂಗಂದ್ರೆ ಹೆಂಗಂತ ತಾನು ತಿನ್ನುವಾಗ ಸಲುವಾಗಿ ಇವ್ರುವೇ ಮಾಡಿದ್ರು ಹೊನ್ನೆ ಆಯ್ತಿತ್ತು ತಕೋ. ಇವ್ರು ತಿನ್ನಕ್ಕಿಲ್ವಂತ ಶನಿವಾರ. ಓ, ಹಂಗಿದ್ರೆ ನೀವು ಯಾರು ತಿನ್ನಕ್ಕಿಲ್ವಾ? ಜಯ, ನೀನು ತಿನ್ನಕ್ಕಿಲ್ವಾ? ಇಲ್ಲ, ನಮ್ಮ ಮನೇಲಿ ಯಾರು ತಿನ್ನಕ್ಕಿಲ್ಲ. ನಾನು, ಜಯ, ಇವರು ತಿನ್ನಕ್ಕಿಲ್ಲ. ಓ, ಒಳ್ಳೇದಾಯ್ತು ತಕೊಳ್ಳಿ. ನಮ್ಮ ಮಟ್ಟಿಲು ಅಷ್ಟೇ, ಸೋಮವಾರ ಶನಿವಾರ ಬಾಡ ಗಿಡ ಹಾಕಕ್ಕಿಲ್ಲ. ಇನ್ನು ಉಳ್ದಿದ್ದ ದಿನ ಇರ್ತದಲ್ಲ ತಿನ್ನೋದು ಎಲ್ಲ. ಅಕಸ್ಮಾತ್ ಬಾಡ ಗಿಡ ಮೀನ್ ಹೆಸರು ಉಳುಗಿಡ್ಕೊಂಡ್ರೆ ಬೇಯಿಸ್ಬಿಟ್ಟು ಮಡಿಕತ್ತೀವಿ, ಬಾನ್ಕಿನವರ ತಿನ್ಕತ್ತೀವಿ. ಹ್ಞೂ, ನಮ್ಮ ಮನೇಲೂ ಹಂಗೆ ಕಂತ ತಗೊಳ್ಳಿ. ಬಾಡು ಗಿಡ ಏನಾದ್ರು ಉಳಿದ್ರೆ ಹಂಗೆ ಯಾಕತ್ ಮಾಡೋದು. ಅಲ್ಲ, ವಾರ ಒಪ್ಪತ್ತು ಅನ್ನೋದು ಏನಕ್ಕಾಯ್ತು? 2 ದಿನನೂ ತಿಂದನೆ ಇರಕ್ ಕಾಯ್ಕಿಲ್ವ ನಮಗೆ? ದೇವ್ರು ದಿಂಡ್ರು ಅಂದ್ರೆ ಭಯ ಭಕ್ತಿ ಬೇಡವಾ? ತಿನ್ನಕ್ಕೆಲ್ಲ ತಗೊಳ್ಳಿ ನಾವೇ. ಅದೇ ಬೇಜಾರು ಮಾಡ್ಕೊ ಕೂತವ್ರೆ ಅಕ್ಕವ್ರು ಬೇರೆಯಾ. ಅಯ್ಯೋ, ನಾನೆಲ್ಲ ತಿಂದಿರೇನೋ, ನಾವು ತಿಂದಿರೋದಕ್ಕೆ ನೀವು ಮಾಡ್ಕೊಡ್ದಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಹಂಗಂತಿದ್ದೆ ತಗೊಳ್ಳಿ. ಸರಿ ತಗೊಳ್ಳಿ, ನಾವೇ ನಾಳೆ ಹೊರಟು ಬಿಡ್ತೀವಿ ಒತ್ತರ್ನಾಗೆಯ. ಏನು ಮಾತಾಡ್ತಿದ್ದೀರಿ ನೀವು? ಈಗ ಬಂದ್ಬಿಟ್ಟು ಹೋಗೋದು ಬೇಡ ಬರೋದು ಬೇಡ, ಉಳ್ಕೊಳ್ಳಿ. ಒಂದು 3-4 ದಿವಸ ಬರೋದು ಬಂದಿದ್ದೀರಿ, ಅದು ಬೇರೆ ಹೋಯ್ತೀನಿ ಅಂತ ಬೇರೆ ಕೂತಿದ್ದೀರಲ್ಲ, ಉಳ್ಕೊಳ್ಳಿ ಹೋಗಿವ್ರಿ. ಅದೇನು ಕೆಲಸ ಮಾಡ್ಬೇಕಾಯ್ತಾ? ಹೇಳಿ, ಏನಾರು ಈಗ ಕೆಲಸ ಕೆಲಸ ಇದ್ದಾವ? ಏನು ಇಲ್ಲ, ಹೆಂಗಿದ್ರು ನೀವು ಮನೇಲಿ ಇರ್ತಿದ್ರಿ ತಾನೆ, ಉಳ್ಕೊಳ್ಳಿ ಹೋಗಿವ್ರಿ ಅಂತೆ. ನಿಧಾನವಾಗಿ ಹೋಗಿತ್ತು ಇರಿವ್ರಂತೆ, ಉಳ್ಕೊಳ್ಳಿ. ನವೀನನುವೇ ಹೋಯ್ತೀನಿ ಹೋಯ್ತೀನಿ ಅಂತ ಕುಣಿತಾ ಕೂತವನೆ, ಬೈದ್ಬಿಟ್ಟು ಉಳಿಸ್ಕೊಂಡು ಇರು, ಇನ್ನೊಂದು 2 ದಿವಸ ಹೋಗುವೆ ಅಂತ. ಆ ಪಾರ್ವತಿ ಬೇರೆ ನವೀನನ ಉಳ್ಕೊ ಉಳ್ಕೊ ಅಂತ ಕೂತವಳೆ. ಇವನ್ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಹೋಗ್ಬೇಕು ಹೋಯ್ತೀನಿ ಅಂತ ಕೂತವನೆ. ಮಧ್ಯದಲ್ಲಿ ನಾವೇನು ಮಾಡೋದು? ಪಾರ್ವತಿಗಾರು ಹೇಳದ ಇವನ್ಗಾರು ಹೇಳದ, ಕೆಲಸ ಇದ್ದಿದ್ದೆಯಾ ಕೂಸ್ ಜೊತೆ ಒಂದು 2 ದಿವಸ ಇರು ಅಂದ್ಬಿಟ್ಟು ಉಳಿಸ್ಕೊಂಡಿವಿ ನಾವು. ಹಂಗೆ ಅಂತ ತಕೊಳ್ಳಿ. ಅಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತ ಕೂತವನಲ್ಲ, ಕೆಲಸನ ಇವತ್ತಿನ ನಾಳೆ ಮಾಡ್ಕೋಬೋದು. 2 ದಿವಸದ ಕೂಸ್ ಜೊತೆ ಇದ್ದಂಗೆ ಅದದ.
ಏ ಹೋಗೋ ಚಿಕ್ಕವ, ನಿಂಗೆ ಹೇಳಿದ್ರು ಅರ್ಥನೂ ಆಯ್ಕಿಲ್ಲ. ಹೋಗಿ ಹೋಗಿ ನಿನ್ಗೆ ಹೇಳ್ತೀನಲ್ಲ, ಅಮ್ಮನಿಗೂ ಹೇಳ್ದೆ, ಅಮ್ಮನೂ ಅರ್ಥನೇ ಮಾಡ್ಕೊತಾ ಇಲ್ಲ. ಹೋಗುವೆ ಉಳ್ಕೊ, ಹೋಗುವೆ ಉಳ್ಕೊ, ಇವರೆಲ್ಲ ಇರ್ಲಿ ಪಾರತಿ, ಅವಳು ಅರ್ಥ ಮಾಡ್ಕೊಳಕಿಲ್ಲ.
ಏನೋ ಪರವಾಗಿಲ್ವಲ್ಲ ನವೀನ, ಜನ ಮಂದಿ ಜೊತೆಲ್ಲ ಸೇರಂಗಾಗ್ಬಿಟ್ಟವನೆ. ಮೊದಲು ಯಾರ ಜೊತೆಗೂ ಸೇರ್ತಿತ್ತಿಲ್ಲ, ಮಾಡ್ತಿತ್ತಿಲ್ಲ, ಒಬ್ಬೊಬ್ನ ಹೀರೋನು ಪರವಾಗಿಲ್ವೇ. ಮತ್ತೆ ನಮ್ಮ ಜೊತೆ ಸೇರ್ಕೊಂಡ್ಮೇಲೆ ಇನ್ನೇನು ಇನ್ನೇನು ಹಂಗೆ ಇರಕ್ಕಾಗದ ಸವಾಸ್ ದೋಸ. ಓ ಸರಿಯಾಗಿ ಅಂತಿದ್ದೀರಿ ತಕೊಳ್ಳಿ, ಸರಿಯಾಗಿ ಮಾತಾಡ್ತಿದ್ದೀರಿ. ಅಲ್ಲ ಕೂಸ್ ಜೊತೆಗೆ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಕೂತಿತ್ತು. ಹಾಂ, ಕೂಸ್ ಗೀಸ್ ಮಾತು ಕಿತಾಡ್ತಾ ನೋಡ್ತಾ ಇದ್ನ. ಹಾಂ, ಬನ್ನಿ ಊಟ ಕೊಟ್ಬಿಡ್ತೀನಿ ಅಂತ ಎಳ್ಕೊಂಬಂದು ಕೂರ್ಸಿದ್ದೀರಲ್ಲ. ಅಯ್ಯೋ ಮಾತಾಡೋದು ಎಲ್ಲಿಗೋಯ್ತು? ತಕೊಳ್ಳಿ, ಸಂಜೆ ಗಂಟೆ ಬೆಳಗಾನ ಮಾತಾಡಿ ಕೂಸ್ನ ಆಟಾಡ್ಸ್ಕೊಂಡು ಕೂತ್ಕೊಳ್ಳಿ. ಮೊದಲು ಹೊಟ್ಟೆ ತಿನ್ಕೊಳ್ಳಿ. ಅಷ್ಟು ದೂರದಿಂದ ಬಂದಿದ್ದೀರಿ, ಎಷ್ಟೊತ್ತಾಗಿದೆ ಊಟ ಮಾಡಿ ಮಟ್ಟಿ. ನೀವು ನೋಡ್ರೆ ಬೇಡ ಬೇಡ ಅಂತ ಕೂತಿದ್ರಿ. ಅದು ಅದನ್ನೇ ಬಸ್ಸಲ್ಲಿ ಬೇರೆ ಬಂದೀವಿ ಅಂತಿದ್ರಿ. ಆ ಬಸ್ಗಳು ನಮಗೆ ಗೊತ್ತಿಲ್ವಾ? ಈಗಂದ್ರೆ ಎಷ್ಟೊತ್ತವು ಬರೋದು. ಆ ರಸ್ಸಲ್ಲಿ ಓಡಾಡ್ಕೊಂಡು ಮಾಡ್ಕೊಂಡು ಸುಸ್ತು ಸಂಕಟ ಆಯ್ತದೆ. ಅದಕ್ಕೆ ಇವಳಿಗೆ ಹೇಳ್ದೆ ಪಟ ಪಟ್ನ ಅಡುಗೆ ಮಾಡು ಅಂದ್ರೆ ಇವಳು ಉಪ್ಪೆಸರು ಮಾಡಿ ಮಡ್ಗೊಳೆ ಸಿಕ್ಕಿರಕತೆ, ಊಟ ಮಾಡ್ಕೊಳ್ಳಿ. ಅಲ್ಲ ಹಂಗೆ ಕೂತಿದ್ದೀರಲ್ಲ, ಊಟ ಮಾಡಿ ಅಲ್ಲವ, ಮಾತಾಡ್ತಾನೆ ಕೂತಿದ್ದೀರಲ್ಲ. ಜಯ ಈ ಸ್ವಲ್ಪ ಇಲ್ಲಿ ಓ ಮೀ ಎಲ್ಲ ಕೂತಿದ್ದೀಯಲ್ಲ ಮಗಿ, ಕಾಲ್ ತೊಳೆಕಿಲ್ವಾ? ಜ್ಞಾನ ಬಿಡ್ವೆ ಜಯ ನಿಂಗೆ? ಅತ್ತೆ ಸಿಕ್ಕಿಲ್ಲ ಬುಡಿ. ಏ ಏನದದು, ಕೂತ್ಕೋ ಜಯ, ಬುಡಿ ಅತ್ತೆ ಬುಡಿ, ಏನು ಕಾಲ್ದೊಳಿ ಏನೋ ಐಕಿಲ್ಲ ಕತೆ. ಅತ್ತೆ ಚೆನ್ನಾಗಿದ್ದೀರಾ ಜಯ? ಚೆನ್ನಾಗಿದೀಯಾ? ಮಾವ ಏನು ಮಾಡ್ತಾ ಇದ್ದದು? ಅಮ್ಮ ಬಂದ್ಬಿಟ್ಟು ಬನ್ನಿ ಊಟಕ್ಕೆ ಅಂತ ಕರ್ಕೊ ಹೊಂಟೋಯ್ತು. ನಿಮ್ನೆಲ್ಲರೂ ಮಾತಾಡಕ್ ಬಿಡ್ನೇ ಇಲ್ಲ. ಉಂಕನ್ ಪರತಿ, ನಿಮ್ಮ ಅಮ್ಮ ಬಂದ್ಬಿಟ್ಟು ಊಟಕ್ಕೆ ಕರ್ಕೊ ಹೊಂಟೋಯ್ತು. ಅತ್ತೆ ಊಟ ಇಷ್ಟ ಆಯ್ತಾ? ಇವತ್ತು ಶನಿವಾರ, ಮಾಂಸ ಏನು ಹಾಕಕ್ಕಿಲ್ಲ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಸಿಕ್ಕಿಲ್ಲ ಕದ್ ಬಿಡು. ಇದೇನು ನಾವು ತಿನ್ನಕ್ಕಿಲ್ಲ ತಾನೇ, ಊರಲ್ಲಿ ಏನಾರು ಮಾಡವ ಬಿಡು, ಸಿಕ್ಕಿಲ್ಲ. ಓ ಚೆನ್ನಾಗದ ಇದೊಳೆ. ಅಲ್ಲ ಶನಿವಾರ ಸೋಮವಾರ ಮಾಡಕ್ಕಿಲ್ವಂತೆ, ಅದು ಬುಟ್ಟಿ ಮಾಡಿ ಅನ್ನಕ್ಕದ ನಾವು. ಅದು ಅದನ್ನೇ ಸುಮ್ಮನೆ ಏನು ಮಾಡಕ್ಕೆ, ನಾವು ತಿನ್ನಕ್ಕಿಲ್ಲ, ಅವ್ರು ನಿಮ್ಮ ಮನೇಲಿ ಯಾರು ತಿನ್ನಕ್ಕಿಲ್ಲ. ಇಲ್ಲ ಕದ್ ಬಿಡು, ಇವತ್ತೇ ಹೋಯ್ತೀವಿ ಅಂತ ಒಂಟ್ಕ ನಿಂತ್ಕೊಂಡಿದ್ದು ಬುಡ್ನಿಲ್ಲ. ಒತ್ತಾರಾಗ ಹೋಯ್ತೀವಿ ಅಂದ್ರೂ ಕೇಳ್ತಾ ಇಲ್ಲ ನಿಮ್ಮಮ್ಮ. ಇವಾಗ ಎಲ್ಲಿಗೆ ಹೋದಿರಿ? ಇರಿ ಒಂದು 3-4 ದಿವಸ ಉಳ್ಕಡೆ ಮೇಲೆ ಹೋಗಿವ್ರಂತೆ. ಬಂದ ತಕ್ಷಣ ಹೋಯ್ತೀನಿ ಹೋಯ್ತೀನಿ ಅಂತ ಕುಣಿತಿದ್ದೀರಲ್ಲ ನೀವಂತೂ, ಯಾಕೋ ನಮ್ಮ ಮನೆಗೆ ಇಷ್ಟ ಇಲ್ವಂತ ತಕೊಳ್ಳಿ. ಏ ಹಂಗಲ್ಲ ಕಣ್ ಪರತಿ, ಏ ಹಂಗಲ್ಲ, ಹಂಗೂ ಇಲ್ಲ ಹಿಂಗೂ ಇಲ್ಲ. ಜಯ ನೀವು ಅತ್ತೆ ನವೀನ ಎಲ್ಲ ಇಲ್ಲೇ ಉಳ್ಕೊಳ್ಳಿ ಅತ್ತೆ, ಇಲ್ಲೇ ಉಳ್ಕೊಳ್ಳಿ ನೀವು. ಅಲ್ಲ ಅದು ಯಾಕಂಗಡಿರಿ ನೀವು ಹೋಯ್ತೀನಿ ಹೋಯ್ತೀನಿ ಅಂತ, ಯಾಕೆ ಇಷ್ಟ ಆಗಿಲ್ವಾ ನಮ್ಮ ಮನೆ? ಅಲ್ಲ ಕಂಜಯ ನಿಂಗೆ ಇಷ್ಟ ಆಗ್ಲಿಲ್ವಾ? ಅದಕ್ಕೆ ಚೆನ್ನಾಗಿದೆ ತಕಡಿ, ಯಾತಕ್ಕೆ ಇಷ್ಟ ಆಗಿಲ್ಲ? ಚೆನ್ನಾಗದೆ. ಏನು ನಮ್ಮ ಅಣ್ಣಂಗೆ ಅದು ಸೋಡ್ ಮಾತ್ರವಾ? ಅರೆ ಕಲರ್ ಮಾತ್ರ ನಿಮ್ಮಂಗೆ ಏನು ಬೆಳ್ಳಗದೆ. ನಾನು ಹಂಗೆ ಅಂತಿದೆ ಕಂಜಯ್ಯ, ನವೀನ ನಂಗೆ ಇಲ್ವಾ ಹೊಸಿ ಸೋಡು? ಮೂಗ್ ನೋಡು ಮೂಗ, ಯಾವಾಗ ನೋಡು ಮನ್ಗದೆಯ. ಬಂದಾಗ ಏನೋ ಅರ್ಚಾಡ್ತಿತ್ತು ಕಿರ್ಚಾಡ್ತಿತ್ತು. ನಾವೆಲ್ಲ ಇದನ್ನ ಸುಮ್ಮನಿರ್ಸಕ್ ಆಯ್ಕಿಲ್ಲ ಕತೆ ಅಂತ ಅನ್ಕೊಂಡಿದ್ರೆ ಹಾರಯ್ಯ ಮನ್ಗವನೆ. ಕಳ್ಳನ ಹಾಟ್ಕಾಳ ಬಲ ಇಲ್ಲಿ ತಗಿ, ನಿಮ್ಮ ಅಜ್ಜಿ ಬಂದಳು ಬೈಲಿ. ಮತ್ತೆ ತಕಡಿ ಎತ್ಕೊಳಂಗಿದ್ರೆ ಎತ್ಕೊಳ್ಳಿ. ಏ ಬ್ಯಾಡಕತ್ತಿರು, ಎದಳದ ಮೇಲೆ ಎತ್ಕತೀವಿ. ಓ ಮನ್ಗಿರ ಕೂಸ ಹಂಗೆ ಎದಳ್ಸಕತ್ತದ, ಮಲಿ ಕಳಿ ತಕೋ. ಹಾಲು ಕುಡಿತಾ ಉಂಕನತೆ, ಹಾಲು ಕುಡ್ಕ ಮನ್ಗದೆ. ನೀನೇನ್ ತಿಂದೆ? ಅತ್ತೆ ಅಮ್ಮ ಮೆಂತೆದಿಟ್ಟು ಮಾಡ್ಕೊಟ್ಟಿತ್ತು, ಮೆಂತೆದಿಟ್ಟನುವೆ ತುಪ್ಪ ಹಾಕೊಂಡು ತಿಂದ್ಬಿಟ್ಟು ಮನ್ಗಿವ್ನಿ. ಓ ಮೆಂತೆದಿಟ್ಟು ಮಾಡ್ಕೊಟ್ಟಿತ್ತಾ, ಒಳ್ಳೇದೇ ತಕೋ. ಒಳ್ಳೇದೆಯಾ ಮೆಂತೆದಿಟ್ಟು ಅಚ್ಕಟ್ಟಾಗ ಉಣ್ಣು, ಉಂಡ್ಬಿಟ್ಟು ಗುಂಡ್ ಗುಂಡ್ಗಾಗು. ಹಿಂಗೆ ಸೋರಿ ಕಣಂಗಿರ್ಬೇಡ. ಮೊದಲು ಅಷ್ಟೇ ಉಣ್ಣು ತಿನ್ನು ಅಂದ್ರೆ ಬೇಡ ಕಣಮ್ಮ ಬೇಡ ಕಣತೆ ಬೇಡ ಕಣತೆ ಅನ್ಕೊಂಡು ಒಂದು ಚೂರು ಚೂರು ತಿನ್ಕೊಂಡು ಕಾಲ ಕಡೆ ಹಂಗೆ ಹಾಡ್ಬೇಡ ನೀನು. ಹೊಟ್ಟೆ ತುಂಬ ಉಣ್ಣು, ಹೊಟ್ಟೆ ತುಂಬ ಉಂಡಿ ಹೊಟ್ಟೆ ಬಿಗಿಯಾಗಂಗೆ ಉಣ್ಣು.
ಅದಕ್ಕೆ ಈಗ ಸದ್ಯ ಕಣ್ಣ ಬರಂಗಿಲ್ಲ, ಮಗು ನೋಡ್ಕೊಂಡು ಇಲ್ಲೇ ಉಳ್ಕೊಬಿಡ್ತದೆ ನಂಗದೆ. ನಿಮ್ಮ ಅಣ್ಣ ನೀನಾರು ಹೇಳು ಜಯ, ಹೇಳಿದ ಮಾತನ್ನೇ ಕೇಳ್ತಾ ಇಲ್ಲ. ಉಳ್ಕೊ ಉಳ್ಕೊ ಅಂದ್ರೂ ಒಯ್ತೀನಿ ಒಯ್ತೀನಿ ಅಂತ ಒಂದೇ ಸಮಯ ಆಟ ಇಟ್ಕೊ ಕೂತದೆ. ಒಂದು 2 ದಿವಸ ಉಳ್ಕೊಂಡ್ರೆ ಏನಾದದು? ನಾನು ಅಂತೇಳಿ ಇಲ್ಲಿಗೆ ಹೋಗಿದ್ದು ಬನ್ನಿ ಕೆಲ್ಸಕ್ಕೆಲ್ಲವ, ಕೂಸು ನಾವು ಇವೆಲ್ಲ ಸರಿ ಆಯ್ತದೆ ಅಂದ್ರೆ ಹೇಳಿದ ಮಾತನ್ನೇ ಕೇಳ್ತಾ ಇಲ್ಲ. ಇಲ್ಲ ಇಲ್ಲಿ ಬೇಡ ಇಲ್ಲಿ ಬೇಡ ಅಂತ ಆಟ ಮಾಡ್ಕೊ ಕೂತವ್ರೆ. ಮತ್ತೆ ನೀವರು ಹೇಳಿ ಹೇಳಿದ ಮಾತನ್ನು ಕೇಳ್ತಿಲ್ಲ, ಕತೆನೂ ಕೇಳ್ತಿಲ್ಲ, ಒಯ್ತೀನಿ ಅಂತ ಒಂದೇ ಸಮಯ ಆಟ ಇಟ್ಕೊ ಕೂತವ್ರಲ್ಲ. ಅಮ್ಮನೂ ಹೇಳ್ತು, ಅತ್ತೆನೂ ಹೇಳ್ತು, ಅಣ್ಣವರೆಲ್ಲ ಹೇಳುದು. ಅತ್ತಾಗ ಇಲ್ಲೇ ಉಳ್ಕೊಳ್ಳಿ, ಸುಮ್ಮನೆ ಅಲ್ಲಿಗೆ ಬೇರೆ ಏನು ಅಂತ ಕೇಳ್ತಾರೆ ಹೇಳಿದ ಮಾತ. ಯಾರು ಈಗ ಉಳ್ಕೊಳಕ್ಕಿಲ್ಲ ತಕೋ, ಈ ಉಳ್ಕೊಂಡ್ರದೇ ಹೆಚ್ಚು. ಕೆಲಸ ಕೆಲ್ಸಕ್ಕೆ ಹೋಗ್ಲಿ, ಏನೋ ಸಾಲಗೆಲ್ಲ ಇದ್ದದಂತೆಲ್ಲ ತೀರ್ಸ್ಕೊಳ್ಳಿ ತಕೋ. ಇಲ್ಲಿ ನಿಂತ್ಕೊಂಡ್ಬಿಟ್ರೆ ಆಗದ ಕರೆಕ್ಟ್ ಇರು, ಬೇಡ, ಸಾಲಗೆಲ್ಲ ತೀರ್ಸ್ಕೊಳ್ಳಿ, ಆಮೇಲೆ ಏನಾದ್ರು ಮಾಡೋಕ್ಕಾಯ್ತದೆ. ಮತ್ತೆ ನವೀನನು ಹಂಗೆ ಅಂದ, ಕೆಲ್ಸಕ್ಕೆ ಹೋಗ್ಬಿಟ್ಟು ಸಾಲಗೆಲ್ಲ ತೀರ್ಸ್ತೀನಿ, ಆಮೇಲೆ ಬರ್ತೀನಿ ತಕೋದು, ಯಾಕೆ ಆಡ್ತಿದ್ದಿ ಅಂತ. ಆದ್ರೂ ಹೋಗ್ಲಿ, ಒಂದು ವಾರನಾರು ಉಳ್ಕೊಂತೀವಿ, ನೋಡ್ತೀನಿ, ಗ್ಯಾರಂಟಿ ಇಲ್ಲ ಅಂತಂದವ್ರೆ. ಉಳಿಸ್ಕೊ ಒಂದು ವಾರ 15, ಒಂದು ವಾರ ಇಲ್ಲ 15 ದಿವಸನೇ ಉಳಿಸ್ಕೊ. ಅರೆ ಕೆಲಸ ಕೆಲಸಕ್ಕೆ ಕಳಿಸ್ತಾನೆ, ಉಳಿಸ್ಕೋಬೇಡ. ಕೆಲಸ ಮಾಡಬೇಕು ಗಂಡಸರು ಕಳ್ಳಾಟ ಕಲ್ತ್ಕೊಬಿಡ್ತಾರೆ. ಹಿಂಗೆ ತಿನ್ಕ ತಿನ್ಕ ಕೂತ್ಕೊಂಡ್ರೆ ಜವಾಬ್ದಾರಿ ಬಂದದ, ಅದು ಅಲ್ದೇ ಕೂಸ್ ಬೇರೆ ಆಗದೆ, ಜವಾಬ್ದಾರಿ ಬರ್ಲಿ ತಕೋ. ಸುಮ್ಮನೆ ಕೂಸ್ಕೊ ಕೂತ್ಕೋಬೇಡ. ಆಸೆಗೆ ಒಂದು 15 ದಿವಸನೋ ಒಂದು 10 ದಿವಸನೋ ಉಳಿಸ್ಕೊ, ಆಮೇಲೆ ಒಡೆದು ಹಟ್ಟು ಕೆಲ್ಸಕ್ಕೆ ಹೋಗ್ಲಿ, ಸಾಲಗೆಲ್ಲ ತೀರ್ಸ್ಲಿ, ಎಲ್ಲ ಕಳಗೆಲ್ಲ ಆಗೋದನು. ಮತ್ತೆ ಇಷ್ಟು ಹೇಳ್ತಿದ್ದೀರಲ್ಲ, ಸರಿ ಕತ್ ಬಿಡಿ. ನಾನುವೇ ಉಳ್ಕೊಳ್ಕೊ ಅಂತಿದ್ದೆ, ನವೀನನೇ ಒಯ್ತೀನಿ ಅಂತಿದ್ದೆ, ಆದರೂ ನಾನೇ ಅವನ್ನ ಕಳ್ಳಂತರ ಮಾಡ್ತಾ ಇದ್ನೇನೋ. ಸರಿ ಕತ್ ಬಿಡಿ, ಒಂದು ಸ್ವಲ್ಪ ದಿವಸ ಇರ್ಸ್ಕೊಂಡು ಆಮೇಲೆ ಕಳಿಸ್ಬಿಡ್ತೀನಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.